ಹಾಗೆ ನೋಡಿದ್ರೆ ಡಾಕ್ಟರ್ ಮಂಜುನಾಥ್ ಅವರ ಸ್ಪರ್ಧೆಯಿಂದ ಹೈ ವೋಲ್ಟೇಜ್ ಆಗಿ ಪರಿಣಮಿಸಿದೆ. ಡಿ ಕೆ ಬ್ರದರ್ಸ್ ಹೂವಿನ ಹಾಸಿಗೆ ಮೇಲೆ ನಿಶ್ಚಿಂತೆಯಿಂದ ಮಲಗೋದಕ್ಕೆ ಸಾಧ್ಯ ಆಗುವಂತಹ ಲಕ್ಷಣಗಳಂತೂ ರಣಕಣದಲ್ಲಿ ಇಲ್ಲ. ಮಂಜುನಾಥ್ ಅವರಿಗೆ ರಾಜಕೀಯ ಹೊಸದು ನೋಡಿ, ಕಾಂಗ್ರೆಸ್ನಿಂದ ಡಿ ಕೆ ಸುರೇಶ್, ಬಿಜೆಪಿಯಿಂದ ಡಾಕ್ಟರ್ ಮಂಜುನಾಥ್ ಅವರು. ಕ್ಲಿಯರ್ ಆಗಿದೆ, ನೇರಾನೇರವಾದಂತಹ ಒಂದು ಪೈಪೋಟಿ ಇದೆ. ಆದ್ರೆ ಪ್ರಬಲ ಪಕ್ಷ ಅಂತ ಅನ್ಸ್ಕೊಂಡಿರುವ ಬಿಜೆಪಿ ಚಿಹ್ನೆಯಿಂದ ಅದೃಷ್ಟ ಪರೀಕ್ಷೆಗೆ ಮುಂದಾಗಿದ್ದಾರೆ ಮಂಜುನಾಥ್ ಅವರು. ಪ್ರಧಾನಿ ನರೇಂದ್ರ ಮೋದಿ ಅವರ ನಾಮಬಲ ಮತ್ತು ರಕ್ಷಣೆ ಇದೆ. ದೇವೇಗೌಡರ ಅಳಿಯ ಅನ್ನೋ ಕಾರಣಕ್ಕೆ ದೊಡ್ಡ ಮಟ್ಟದ ಪ್ರಭಾವ ಬೀರೋದಕ್ಕೂ ಕೂಡ ಬಹುದು. ಯಾವ ಮಟ್ಟಿನ ಪ್ರಭಾವ ಅನ್ನೋದು ಬರಿಗಣ್ಣಿಗಂತೂ ಅಗೋಚರ. ಆದ್ರೂ ಡಿ ಕೆ ಸುರೇಶ್ ವಿರುದ್ಧ ಡಾಕ್ಟರ್ ಮಂಜುನಾಥ್ ಕತ್ತಿ ಗುರಾಣಿ ಹಿಡಿದು ರಣರಂಗಕ್ಕೆ ರೆಡಿಯಾಗಿದ್ದಾರೆ. ಹಾಗಾದ್ರೆ ಈ ಇಬ್ಬರು ರಣಕಲಿಗಳಲ್ಲಿ ಯಾರು ಗೆಲ್ತಾರೆ ಅನ್ನೋದನ್ನ ತೀರ್ಮಾನ ಮಾಡಬೇಕಾಗಿರೋರು ಇದೇ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಕಾರ್ಯಕರ್ತರು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ಸ್ಥಳೀಯ ನಾಯಕರು ಮಾತನಾಡಿದ್ದಾರೆ. ಅದರ ಜೊತೆಗೆ ಒಂದಷ್ಟು ಡೀಟೇಲ್ಸ್ ಕೊಟ್ಟಿದ್ದಾರೆ ನಮ್ಮ ಪ್ರತಿನಿಧಿ, ನೋಡ್ಕೊಂಡ್ ಬರೋಣ.
ಯಾವುದೇ ರೀತಿ ಇಲ್ಲಿ ಫೈಟ್ ಇಲ್ಲ. ಪಾಪ ಅವರು ಮಂಜುನಾ ಡಾಕ್ಟರ್ ಮಂಜುನಾಥ್ ಅವ್ರ ಬಗ್ಗೆ ನನಗೆ ಗೌರವ ಇದೆ. ಅವರು ಈ ಕ್ಷೇತ್ರಕ್ಕೆ ಕಾಲಿಡಬಾರ್ದಿತ್ತು. ಅವರೇ ಒಂದು ಮಾಧ್ಯಮಕ್ಕೆ ಮಾತಾಡೋಂಥ ಸಂದರ್ಭದಲ್ಲಿ ಹೇಳಿದ್ದಾರೆ. ಈಗ ಎಲ್ಲ ಕಡೆ ವೈರಲ್ ಆಗಿದೆ. ನಾವು ಹೆಚ್ಚು ರಾಜಕಾರಣಿಗಳ ಜೊತೆಲಿ ಮಾತಾಡಿದ್ರೆ ಬೇಗ ಯಾಕಪ್ಪ ಬೇಗ ಇಷ್ಟೊಂದು ಮಾತಾಡ್ತಿದ್ದೀವಿ, ಯಾಕಪ್ಪ ಇಷ್ಟು ಹೊತ್ತು ಇವ್ರ ಜೊತೆಲಿ ನಮ್ಮ ಸಂಭಾಷಣೆ ಇದೆ ಅಂತ ನಮ್ಗನ್ಸುತ್ತೆ ಅಂತ ಹೇಳಿದ್ದಾರೆ. ಅಂಥ ವ್ಯಕ್ತಿನ ಇವತ್ತು ಬಲಿಪಶು ಮಾಡೋಂಥ ಕೆಲಸನ ಇವತ್ತು ಕೆಲವು ಷಡ್ಯಂತ್ರ ಪಾಪ ಅವ್ರನ್ನ ಕರ್ಕೊಂಬಂದು ಆ ಕ್ಷೇತ್ರಕ್ಕೂ ಅವರು ಕಾರ್ಯನಿರ್ವಹಿಸಿರ್ತಕ್ಕಂಥ.
ಇಬ್ಬರಿಗೂ ಸಹಿತ ಪ್ಲಸ್ ಮೈನಸ್ ಇದ್ದೇ ಇದೆ. ಈ ಜಿದ್ದಾಜಿದ್ದಿ ಹೋರಾಟದಲ್ಲಿ ಯಾರು ಗೆಲ್ಲಬಹುದು ಅನ್ನೋದೇ ಈಗ ಬಹಳ ದೊಡ್ಡ ಇರುವಂಥ ಕುತೂಹಲಕಾರಿ ಪ್ರಶ್ನೆ. ಆದರೆ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಇಡೀ ದೇಶ ಮಟ್ಟದಲ್ಲಿ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರ ಖಂಡಿತವಾಗಿಯೂ ಹೆಸರು ಮಾಡುತ್ತೆ ಅನ್ನೋದು ನಿಶ್ಚಿತ.
ಹಾಗೆ ನೋಡಿದ್ರೆ ಡಾಕ್ಟರ್ ಮಂಜುನಾಥ್ ಅವರ ಸ್ಪರ್ಧೆಯಿಂದ ಹೈ ವೋಲ್ಟೇಜ್ ಆಗಿ ಪರಿಣಮಿಸಿದೆ. ಡಿ ಕೆ ಬ್ರದರ್ಸ್ ಹೂವಿನ ಹಾಸಿಗೆ ಮೇಲೆ ನಿಶ್ಚಿಂತೆಯಿಂದ ಮಲಗೋದಕ್ಕೆ ಸಾಧ್ಯ ಆಗುವಂತಹ ಲಕ್ಷಣಗಳಂತೂ ರಣಕಣದಲ್ಲಿ ಇಲ್ಲ. ಮಂಜುನಾಥ್ ಅವರಿಗೆ ರಾಜಕೀಯ ಹೊಸದು ನೋಡಿ, ಕಾಂಗ್ರೆಸ್ನಿಂದ ಡಿ ಕೆ ಸುರೇಶ್, ಬಿಜೆಪಿಯಿಂದ ಡಾಕ್ಟರ್ ಮಂಜುನಾಥ್ ಅವರು. ಕ್ಲಿಯರ್ ಆಗಿದೆ, ನೇರಾನೇರವಾದಂತಹ ಒಂದು ಪೈಪೋಟಿ ಇದೆ. ಆದ್ರೆ ಪ್ರಬಲ ಪಕ್ಷ ಅಂತ ಅನ್ಸ್ಕೊಂಡಿರುವ ಬಿಜೆಪಿ ಚಿಹ್ನೆಯಿಂದ ಅದೃಷ್ಟ ಪರೀಕ್ಷೆಗೆ ಮುಂದಾಗಿದ್ದಾರೆ ಮಂಜುನಾಥ್ ಅವರು. ಪ್ರಧಾನಿ ನರೇಂದ್ರ ಮೋದಿ ಅವರ ನಾಮಬಲ ಮತ್ತು ರಕ್ಷಣೆ ಇದೆ. ದೇವೇಗೌಡರ ಅಳಿಯ ಅನ್ನೋ ಕಾರಣಕ್ಕೆ ದೊಡ್ಡ ಮಟ್ಟದ ಪ್ರಭಾವ ಬೀರೋದಕ್ಕೂ ಕೂಡ ಬಹುದು. ಯಾವ ಮಟ್ಟಿನ ಪ್ರಭಾವ ಅನ್ನೋದು ಬರಿಗಣ್ಣಿಗಂತೂ ಅಗೋಚರ. ಆದ್ರೂ ಡಿ ಕೆ ಸುರೇಶ್ ವಿರುದ್ಧ ಡಾಕ್ಟರ್ ಮಂಜುನಾಥ್ ಕತ್ತಿ ಗುರಾಣಿ ಹಿಡಿದು ರಣರಂಗಕ್ಕೆ ರೆಡಿಯಾಗಿದ್ದಾರೆ. ಹಾಗಾದ್ರೆ ಈ ಇಬ್ಬರು ರಣಕಲಿಗಳಲ್ಲಿ ಯಾರು ಗೆಲ್ತಾರೆ ಅನ್ನೋದನ್ನ ತೀರ್ಮಾನ ಮಾಡಬೇಕಾಗಿರೋರು ಇದೇ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಕಾರ್ಯಕರ್ತರು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ಸ್ಥಳೀಯ ನಾಯಕರು ಮಾತನಾಡಿದ್ದಾರೆ. ಅದರ ಜೊತೆಗೆ ಒಂದಷ್ಟು ಡೀಟೇಲ್ಸ್ ಕೊಟ್ಟಿದ್ದಾರೆ ನಮ್ಮ ಪ್ರತಿನಿಧಿ, ನೋಡ್ಕೊಂಡ್ ಬರೋಣ.
ಯಾವುದೇ ರೀತಿ ಇಲ್ಲಿ ಫೈಟ್ ಇಲ್ಲ. ಪಾಪ ಅವರು ಮಂಜುನಾ ಡಾಕ್ಟರ್ ಮಂಜುನಾಥ್ ಅವ್ರ ಬಗ್ಗೆ ನನಗೆ ಗೌರವ ಇದೆ. ಅವರು ಈ ಕ್ಷೇತ್ರಕ್ಕೆ ಕಾಲಿಡಬಾರ್ದಿತ್ತು. ಅವರೇ ಒಂದು ಮಾಧ್ಯಮಕ್ಕೆ ಮಾತಾಡೋಂಥ ಸಂದರ್ಭದಲ್ಲಿ ಹೇಳಿದ್ದಾರೆ. ಈಗ ಎಲ್ಲ ಕಡೆ ವೈರಲ್ ಆಗಿದೆ. ನಾವು ಹೆಚ್ಚು ರಾಜಕಾರಣಿಗಳ ಜೊತೆಲಿ ಮಾತಾಡಿದ್ರೆ ಬೇಗ ಯಾಕಪ್ಪ ಬೇಗ ಇಷ್ಟೊಂದು ಮಾತಾಡ್ತಿದ್ದೀವಿ, ಯಾಕಪ್ಪ ಇಷ್ಟು ಹೊತ್ತು ಇವ್ರ ಜೊತೆಲಿ ನಮ್ಮ ಸಂಭಾಷಣೆ ಇದೆ ಅಂತ ನಮ್ಗನ್ಸುತ್ತೆ ಅಂತ ಹೇಳಿದ್ದಾರೆ. ಅಂಥ ವ್ಯಕ್ತಿನ ಇವತ್ತು ಬಲಿಪಶು ಮಾಡೋಂಥ ಕೆಲಸನ ಇವತ್ತು ಕೆಲವು ಷಡ್ಯಂತ್ರ ಪಾಪ ಅವ್ರನ್ನ ಕರ್ಕೊಂಬಂದು ಆ ಕ್ಷೇತ್ರಕ್ಕೂ ಅವರು ಕಾರ್ಯನಿರ್ವಹಿಸಿರ್ತಕ್ಕಂಥ.
ಇಬ್ಬರಿಗೂ ಸಹಿತ ಪ್ಲಸ್ ಮೈನಸ್ ಇದ್ದೇ ಇದೆ. ಈ ಜಿದ್ದಾಜಿದ್ದಿ ಹೋರಾಟದಲ್ಲಿ ಯಾರು ಗೆಲ್ಲಬಹುದು ಅನ್ನೋದೇ ಈಗ ಬಹಳ ದೊಡ್ಡ ಇರುವಂಥ ಕುತೂಹಲಕಾರಿ ಪ್ರಶ್ನೆ. ಆದರೆ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಇಡೀ ದೇಶ ಮಟ್ಟದಲ್ಲಿ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರ ಖಂಡಿತವಾಗಿಯೂ ಹೆಸರು ಮಾಡುತ್ತೆ ಅನ್ನೋದು ನಿಶ್ಚಿತ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.